Hey guys, welcome back to my YouTube channel. So ಇವತ್ತಿನ ವಿಡಿಯೋ ಏನಂದರೆ, ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ನಾನು ಜೋಗಿಮಟ್ಟಿ ವಿಡಿಯೋ ಅಂತ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಒಂದು ಪ್ಲೇಸ್ ಇದೆ, ಅಲ್ಲಿ ನಂದಿ ಬಾಯಲ್ಲಿ ನೀರು ಬರುತ್ತೆ, ಸೊ ಅಲ್ಲೊಂದು ಸರಿ ಹೋಗಿ ನಾನು ವ್ಲಾಗ್ ಮಾಡ್ತೀನಿ ಅಂತ. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇರೋದು ನಾನು. ಸೊ ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ನಾನಿವತ್ತು ಹೋಗ್ತಾ ಇರೋ ಪ್ಲೇಸ್ ಬಂದು ಹಿಡನ್ ಪ್ಲೇಸು. ಅಂದರೆ ಎಲ್ಲರಿಗೂ ಗೊತ್ತಿದೆ ಅನ್ನೋ ಥರ ಏನಿಲ್ಲ ಆ ಪ್ಲೇಸು. ಯಾಕಂದರೆ ಸಮ್ ಪೀಪಲ್ಸಿಗೆ ಅಷ್ಟೇ ಗೊತ್ತಿರೋದು ಆ ಪ್ಲೇಸು ಎಲ್ಲಿದೆ ಏನು ಅಂತ. ಈಗ ನಾನು ಮೊನ್ನೆ ಹೋಗಿದ್ದೆ ಅಲ್ವಾ ಜೋಗಿಮಟ್ಟಿಗೆ, ಅಲ್ಲೇ ಇರೋದು ಆ ಪ್ಲೇಸು ಕೂಡ. ಅಲ್ಲಿಂದ ಒಂಚೂರು ಅಂದರೆ ಡಿಸ್ಟೆನ್ಸ್ ಆಗುತ್ತೆ, ಬೇರೆ ಕಡೆ ಸ್ವಲ್ಪ ಹೋಗಬೇಕು. ಸೊ ನನ್ನ ಪ್ರೀವಿಯಸ್ ವೀಡಿಯೋ ಜೋಗಿಮಟ್ಟಿ ಹೋಗಿರೋದು ಯಾರು ನೋಡಿಲ್ವೋ, ಸೊ ಅದನ್ನು ವೀಡಿಯೋನ ನೋಡಿ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ವೀಡಿಯೋದು. ವೀಡಿಯೋನ ಹಾಗೆ ನೀವು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ ವಿಡಿಯೋ ಹೇಗೆ ನಿಮಗೆ ತಲುಪ್ತಿದೆ ಅಂತ, ನಿಮ್ಗೆ ಇಷ್ಟ ಆಗ್ತಿದೆನೋ ಇಲ್ವೋ ಅಂತ. ಸೊ ಲೈಕು ಹಾಗೆ ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಸಪೋರ್ಟ್ ಮಾಡಿ, ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸು, ಕಂಟೆಂಟು, ರೀಲ್ಸ್ ಈ ಥರ ಎಲ್ಲ ಮಾಡ್ಬೋದು. ಸೊ ಈಗ ಹೊರಡೋಣ. ಸೊ ಅಲ್ಲಿ ನಾನು ಹೋಗ್ತಾ ನಿಮಗೆ ವಿಡಿಯೋ ಮಾಡ್ತೀನಿ. ಈಗ ಇಲ್ಲಿ ಒಂದು ಕಡೆ ನಿಲ್ಲಿಸಿದ್ವಿ, ಸ್ವಲ್ಪ ಟಿಫನ್ ಏನಾದರೂ ತೊಗೊಂಡೋಗೋಣ ಅಂತ. ಯಾಕಂದರೆ ಮಾರ್ನಿಂಗ್ ಅಲ್ವಾ ಬಿಡ್ತಿರೋದು, ಏನೂ ತಿಂದಿಲ್ಲ. ಅದಕ್ಕೆ ಇಲ್ಲಿ ಏನಾದರೂ ಕಟ್ಸ್ಕೊಂಡ್ಬಿಟ್ಟು ಅಲ್ಲೇ ತಿನ್ಬೋದು ಅಂತ. ಇದು ಎಂಟ್ರೆನ್ಸು. ಈಗ ಜೋಗಿಮಟ್ಟಿ ಹೋಗ್ತೀವಲ್ಲ, ಹಾಗೇ ಹೋಗಬೇಕು. ಎಂಟ್ರೆನ್ಸ್ ನೋಡಿದ್ರಲ್ಲ, ಹಾಗೆ ಮುಂದೆ ಬರಬೇಕು. ಜೋಗಿಮಟ್ಟಿಗೆ ಹೋಗೋದು ಇದೇ ರೋಡೇ. ನೀವು ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹೀಗೆ ಸ್ವಲ್ಪ ಮುಂದೆ ಹೋಗಬೇಕು, ಒಂದು ಅರ್ಧ ಒಂದು ಕಿಲೋಮೀಟರ್ ಆಗುತ್ತೆ. ಅಲ್ಲೇ ಸೈಡಿಗೆ ಬೋರ್ಡ್ ಹಾಕಿರ್ತಾರೆ ಹಿಮತ್ಗಿರಿ ಅಂತ. ಮುಂದೆ ಬಲಗಡೆ ಹೋಗಬೇಕು. ನಾನು ನಿಮಗೆ ತೋರಿಸ್ತೀನಿ ಎಲ್ಲಿ ಅಂತ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಗ್ರೀನ್ರಿ ಆಗಿದೆ. ಮಳೆ ಬಂದಿತ್ತು ನೈಟ್, ಅದಕ್ಕೆ ಈ ಥರ ಇರೋದು. ಮತ್ತು ಇನ್ನೊಂದೇನೆಂದರೆ ನಮಗೆ ಗೊತ್ತಿರಲಿಲ್ಲ ಇಲ್ಲಿ ಪೂಜೆ ಬೇರೆ ನಡೀತಿದೆ ಅಂತ. ನಾವು ಹೋಗ್ತಾ ಇರೋ ಪ್ಲೇಸಲ್ಲಿ ಹೋಗಿ ನೋಡೋಣ. ಅಲ್ಲೇ ಒಂದು ವ್ಯೂ ತುಂಬ ಚೆನ್ನಾಗಿ ಅನಿಸ್ತಿತ್ತು, ಅದಕ್ಕೆ ನಿಲ್ಲಿಸಿ ವೀಡಿಯೋ ಮಾಡಿಕೊಂಡೆ. ನಾನು ಆಗಲೇ ಹೇಳಿದ್ನಲ್ಲ ಪೂಜೆ ಇದೆ ಅಂತ. ತುಂಬ ಜನ ಹೋಗ್ತಾ ಇದ್ದಾರೆ ಪೂಜೆಗೆ ಅನಿಸುತ್ತೆ. ನಮಗೆ ಟಿಕೆಟ್ ಕೊಡ್ತಾರಲ್ಲ, ಅವ್ರು ಹೇಳಿದರು ವರ್ಷಕ್ಕೆ ಒಂದೇ ಸರಿ ಅಂತ ಇದು ಪೂಜೆ ಆಗೋದು. ಹಿಮತ್ಗಿರಿ ಅಂತ ಬೋರ್ಡ್ ಇರುತ್ತೆ, ನಿಮಗೆಲ್ಲೂ ಕನ್ಫ್ಯೂಸ್ ಆಗಲ್ಲ. ಹೀಗೆ ಬಲಗಡೆ ತಿರ್ಕೊಂಡ್ರೆ ಇಲ್ಲೇ ಮಣ್ಣಿನ ರೋಡ್ ಸಿಗುತ್ತೆ ನಿಮಗೆ, ಆರಾಮಾಗಿ ಬರಬಹುದು. ವೆಹಿಕಲ್ ತಂದರೆ ಒಂದು ಸ್ವಲ್ಪ ಮುಂದೆ ಹೋಗುತ್ತಷ್ಟೆ, ಆಮೇಲೆ ಅಲ್ಲಿಂದ ನಡ್ಕೊಂಡು ಹೋಗಬೇಕು.
ನೀವು ನೋಡ್ಬೋದು ಮುಂದೆ ಜನ ಕಾಣ್ತಿದ್ದಾರೆ, ತುಂಬ ಜನ ಬಂದಿದ್ದಾರೆ. ಆಗಲೇ ವೆಹಿಕಲ್ ಆಗಲಿ ತುಂಬ ಜನ ನಿಲ್ಲಿಸಿದ್ದಾರೆ ಕೂಡ. ಅಂದರೆ ಅವರು ಪೂಜೆ ಇಲ್ಲಿದೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ನಾವು ಹಾಗೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಷ್ಟೇ. ಇಲ್ಲ ಅಂದರೆ ಎಷ್ಟು ಜನ ಇದ್ದೀರಾ ಏನು ಎತ್ತ ಅಂತೆಲ್ಲ ಕೇಳ್ತಾರೆ ಟಿಕೆಟ್ ಕೊಡಬೇಕಾದ್ರೇ. ಹಾಗೆ ನೀವು ಗ್ರೂಪ್ ಜೊತೆ ಬಂದರೆ ಚೆನ್ನಾಗೇ ಇಲ್ಲಿ. ಬೇರೆ ಟೈಮಲ್ಲಿ ನೀವು ಬಂದರೆ ಯಾರೂ ಜನನೇ ಇರೋದಿಲ್ಲ. ಇವತ್ತು ಪೂಜೆ ಅಂತ ಇದ್ದಾರೆ.
ಮಾರಿಕಾಂಬ ಅಂತೇಳಿ ವರ್ಷಕ್ಕೊಂದು ಸರ್ತಿಲಿ ಗೌರಸಮುದ್ರದಲ್ಲಿ ಜಾತ್ರೆ ಆಗುತ್ತಲ್ಲ, ಜಾತ್ರೆ ಆಗಿ ನಾಲ್ಕನೇ ವಾರಕ್ಕೆ ಮೂರನೇ ವಾರಕ್ಕೆ ನಾವು ಮಾಡ್ತೀವಿ. ಅದಕ್ಕೆ ಇಲ್ಲಿ ಬಂದು ಗಂಗೆ ಪೂಜೆ ಮಾಡ್ತೀವಿ. ಗಂಗೆ ಪೂಜೆ ಮಾಡಿ ನೂರ ಒಂದು ಪೂಜೆ ಮಾಡ್ತೀವಿ ನಾವಿಲ್ಲಿ.
ಹ್ಞೂ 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 ಹ್ಞೂ
ನೂರ ಒಂದು ಪೂಜೆ, ಹೊಸ ನೀರು ತುಂಬಿ ಹೊಸದೆಲ್ಲ ತಗೊಂಡ್ಬಂದು ಪೂಜೆ ಮಾಡ್ತೀವಿ. ತಿರ್ಗಿ ಅದಕ್ಕೊಂದು ಮರಿ ಎಲ್ಲ ಅಲಂಕಾರ ಮಾಡ್ಕೊಂಡು ಎಡೆ ಮಾಡಿ ಎಲ್ಲರೂ ಹಂಚ್ತೀವಿ.
ಹ್ಞೂ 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 ಹ್ಞೂ
ತಿರ್ಗಿ ಇಲ್ಲಿಂದ ಸೀದಾ ವಾಪಸ್ ಹೋಗ್ತೀವಿ ನಮ್ಮ ದೇವಸ್ಥಾನಕ್ಕೆ.
ಹಾಂ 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 ಹಾಂ
ನಮ್ಮ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ದೇವಸ್ಥಾನ ಇದೆ ಆರ್ಟ್ಸ್ ಜೂನಿಯರ್ ಕಾಲೇಜ್ ಹತ್ರ, ಅಲ್ಲಿಗೆ ಹೋಗಿ ಕುತ್ಕೊಳ್ಳೋದು ಇವತ್ತು.
ಹ್ಞೂ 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 ಹ್ಞೂ
ಇವತ್ತಲ್ಲಿ ಕುತ್ಕೊಂಡಿದ್ದು ಇವತ್ತು ಸಾಯಂಕಾಲಕ್ಕೆ ತಿರುಗಿ ಅಲಂಕಾರ ಮಾಡಿ ನಾಳೆ ಅಲ್ಲಿದ್ದ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನೆಡುಮಿಡಿ ಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೆಡುಮುಡಿ ಅಂದರೆ ಬಟ್ಟೆ ಇದು ಬಡವಾಳರು ಬ ಸೀರೆ ಹಾಸ್ತಾರೆ, ಅದ್ರ ಮೇಲೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹಾಂ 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 ಹ್ಞೂ
ಅಲ್ಲಿ ಹೋದ್ಮೇಲೆ ಅಲ್ಲೆಲ್ಲ ಆದಮೇಲೆ ಅಲ್ಲಿ ಹರಕೆ ಕಾರ್ಯಕ್ರಮ, ಹುತ್ತದ ಬಂಗಾರ ಅಂತ ಬರ್ತೀವಿ ತಿರ್ಗಾ.
ಹ್ಞೂ
ಹುತ್ತದ ಬಂಗಾರ ತಗೊಂಡು ತಿರುಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಇಟ್ಮೇಲೆ ತಿರ್ಗಿ ಹರಕೆ ಕಾರ್ಯಕ್ರಮ ಇರುತ್ತೆ.
ಹ್ಞೂ ಹ್ಞೂ ಸರಿ. ಹಾಂ,
ಗೌರ ಸಮುದ್ರದಲ್ಲಿ ಜಾತ್ರೆ ನಡೆಯುತ್ತೆ. ಗಮ ಗಣಪತಿಯಾಗಿ ಮಾ ಅಮಾವಾಸ್ಯೆ ಗಣಪತಿ ಹಬ್ಬ ಆಗಿ ಅಮಾವಾಸ್ಯೆ ಆಗ್ತಿದ್ದಾಗಲೇ ಜಾತ್ರೆ ನಡೀತತ್ತೆ ಅಲ್ಲಿ.
ಹಾಂ,
ಆ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ನಡೆದು ಮೂರನೇ ವಾರಕ್ಕೆ ನಮ್ಮದು ನಡೀತದೆ.
ಇಲ್ಲಿ ಪ್ರತಿ ವರ್ಷ.
ಹಾಂ, ಪ್ರತಿ ವರ್ಷ ಪ್ರತಿ ವರ್ಷ ನಡೆಯುತ್ತೆ.
ಹ್ಞೂ
ತಿರ್ಗಿ ಆಮೇಲೆ ದಸರಾಕ್ಕೆ ಮಹಾಲಯ ಅಮಾವಾಸ್ಯೆ ಆಗುತ್ತಲ್ಲ, ಮಹಾಲಯ ಅಮಾವಾಸ್ಯೆ ಆದಮೇಲೆ ಒಂಬತ್ತು ದಿವಸ ದೇವಿನ ಕುಂದ್ರಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ದೇವಿನ ಕುಂದ್ರಿಸಿದ ದಿವಸ ಬೆಳಿಗ್ಗೆ ಪೂಜೆ ಅಭಿಷೇಕ.
ಅದೇ ಹಿಂಗೆ ಕೆಳಗೆ ಹೋಗಕ್ಕೆ ಹೇಳಿದ್ದಾರೆ. ಟೆಂಪಲ್ ಇರೋದು ಹಿಂಗೆ ಕೆಳಗೆ ಹೋಗಬೇಕು. ಸ್ವಲ್ಪ ಅಲ್ಲಿ ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಯಾಕೆ ಅಂದರೆ ಇಲ್ಲಿಂದ ಏನು ಗಾಡಿ ಹೋಗಲ್ಲ. ಈಗ ನಾವು ಬಂದ್ವಲ್ಲ ಸ್ಕೂಟಿಯಲ್ಲಿ, ಗಾಡಿ ಹೋಗಲ್ಲ. ಸೊ ಇದಕ್ಕೆ ಹಿಂಗೆ ನಡ್ಕೊಂಡು ಹೋಗಬೇಕು. ಹೋಗ್ತಾ ಇದ್ದೀನಿ. ಇವಾಗ ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ನಿಮಗೆಲ್ಲ ನೀಟಾಗಿ ತೋರಿಸ್ತೀನಿ ಪೂಜೆ ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ ಅಲ್ಲಿ ಅಂತ. ನಮಗೆ ಗೊತ್ತಿರಲಿಲ್ಲ. ಅದೇ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ನಂದಿ ಬಾಯಲ್ಲಿ ನೀರು ಬರುತ್ತೆ, ಅದು ನೋಡೋಕೆ ಹೋಗ್ತಿದ್ದೀವಿ ಅಂತ. ಹಂಗಂತಲೇ ಬಂದ್ವಿ. ನೋಡಿದ್ರೆ ಇವತ್ತೇ ಪೂಜೆ ಅಂತ ಹೇಳಿದ್ರು. ಅದೇನೋ ನಮ್ಮ ಲಕ್ ಅನಿಸುತ್ತೆ, ನಮ್ಗೆ ಇವತ್ತು ಸಿಕ್ಕಿರೋದು, ನಮ್ಮ ಪುಣ್ಯ. ಚೆನ್ನಾಗಾಯಿತು ಒಂದು ಕಡೆ ಬಂದಿದ್ದು ಕೂಡ. ಅದೂ ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಬಂದ್ವಿ ನಾವು. ಅಂದರೆ ಏನು ಪ್ಲ್ಯಾನಿಂಗ್ ಇರಲಿಲ್ಲ, ಬರಲೇ ಬರಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಸಡನ್ನಾಗಿ ಬಂದಿದ್ದು ಚೆನ್ನಾಗಾಯಿತು ಆ್ಯಕ್ಚುಲಿ.
ನಿಮಗೆ ಸೌಂಡ್ ಕೇಳಿಸ್ತಿದೆ ಅನಿಸುತ್ತೆ, ಅದು ದೇವ್ರದ್ದು ಪೂಜೆ ಮಾಡ್ತಾರಲ್ಲ ಅದು ಹಿಂಗೆ ಅದ್ರದ್ದು ಸೌಂಡು ನೋಡ್ಬೋದು. ಲೊಕೇಶನ್ ಮಾತ್ರ ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆ್ಯಕ್ಚುಲಿ ಇಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಮುಂದೆ ಹೋಗ್ಬಿಟ್ಟು. ಸ್ವಲ್ಪ ಇಲ್ಲಿ ನಡ್ಕೊಂಡು ಹೋಗಬೇಕು, ಕಲ್ಲೆಲ್ಲ ತುಂಬಾ ಇದು ಇದೆ, ಅದಕ್ಕೆ ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ ದೇವ್ರದ್ದೆಲ್ಲ.
ಇಲ್ಲಿ ನೋಡ್ಬೋದು ಒಂದು ಹುಳ ಇತ್ತು. ಇದು ನಾನು ಇನ್ಸ್ಟಾದಲ್ಲಿ ನೋಡಿದ್ದೆ, ತುಂಬ ಡೇಂಜರ್ ಅಂತ ಹೇಳ್ತಾರೆ. ಇದರದ್ದು ಹೆಸರೇನೋ ಹ್ಯಾಮರ್ ಅರ್ಥ್ವಾಮ್ ಅಂತಲೇ ಹೇಳ್ತಾರೆ. ನೋಡಿದೆ ನಾನು ಅದನ್ನ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ, ತುಂಬಾ ಚೆನ್ನಾಗಿದೆ.
ಹಾಗೆ ಕೆಳಗಡೆ ಇಳಿದು ಬಂದಮೇಲೆ ಅಲ್ಲೇ ದೇವ್ರು ಇಟ್ಟಿದ್ರು ನೋಡಿ. ಈಗ ಹಂಗೆ ಸ್ವಲ್ಪ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಹತ್ತಿ ಹೋದರೆ ನಂದಿ ಬಾಯಲ್ಲಿ ನೀರು ಬರುತ್ತಲ್ಲ, ಅದಲ್ಲೇ ಇರೋದು. ನೀವೇ ನೋಡ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ ಅಂತ, ಫುಲ್ಲು ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಸೊ ಕೆಳಗೆ ಇಳಿದು ಹೋಗ್ತಾ ಇದ್ದೀನಿ ಈಗ. ನೋಡಿದ್ರಲ್ಲ, ಎಲ್ಲ ಏನೇನೋ ಪೂಜೆ ಮಾಡ್ತಾಯಿದ್ರು ನೋಡಿ. ಎಲ್ಲರೂ ಕೆಳಗಿಳ್ದು ಹೋದರು, ಮತ್ತು ನಾವು ಕೆಳಗಿಳಿತೀವಿ. ಯಾಕೆ ಅಂದರೆ ದೇವರಿಗೆ ಅವರೇನೋ ಪೂಜೆ ಮಾಡ್ತಾರಂತೆ, ಅದು ಯಾರೂ ನೋಡಬಾರ್ದಂತೆ, ಮತ್ತು ವೀಡಿಯೋಸು ಏನು ಮಾಡಬಾರ್ದಂತೆ. ಅದಕ್ಕೆ ನಾನು ಅದೇನು ಮಾಡಿ ಮಾಡ್ಕೊಳಕ್ಕೆ ಹೋಗಲೇ ಇಲ್ಲ. ಸೊ ಅದಕ್ಕೆ ಕೆಳಗಿಳಿದು ಮತ್ತೆ ಆಮೇಲೆ ಮೇಲೆ ವಾಪಸ್ ಬರಬಹುದು ಅಂತ.
ಅವರು ಏನೇನೋ ಪೂಜೆ ಎಲ್ಲ ಮಾಡಿದರು. ನಾನು ಅದು ಯಾವುದು ವಿಡಿಯೋ ಮಾಡ್ಕೊಳ್ಲಿಕ್ಕೆ ಹೋಗಲಿಲ್ಲ. ಮತ್ತು ವಾಪಸ್ ಮತ್ತೆ ಮೇಲೆ ಹತ್ತಾ ಇದ್ದೀನಿ. ಯಾಕೆ ಅಂದರೆ ಅದೇ ನಂದಿ ಬಾಯಲ್ಲಿ ನೀರು ಬರುತ್ತೆ ಅನ್ನಲ್ಲ, ಅದು ಯಾವುದು ವಿಡಿಯೋ ಮಾಡಿರಲಿಲ್ಲಲ್ಲ, ಅದನ್ನು ತೋರಿಸೋಣ ಅಂತ ಹತ್ರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು ದೇವರು ಬರ್ತಾರೆ, ತೊಗೊಬರ್ತಾರೆ ಅಂತ ಇದ್ದರು. ಅದಕ್ಕೆ ಬೇಗ ವಿಡಿಯೋ ಮಾಡಿಕೊಂಡು ಹೋಗ್ಬಿಡ್ಬೋದು ಅಂತ ಬೇಗ ಹೋಗ್ತಾ ಇದ್ದೀನಿ. ಇಲ್ಲೇ ಮುಂದ್ಗಡೆ ಒಂದು ನಂದಿ ಇದೆ ನೀರಲ್ಲಿ. ಇದ್ರ ಆಪೋಸಿಟ್ಟೇ ಇರೋದು ದೇವರಿಂದು, ಅದು ನಂದಿ ಬಾಯಲ್ಲಿ ನೀರು ಬರುತ್ತಲ್ಲ ಅದು. ಮತ್ತು ಮೇಲ್ಗಡೆ ಶಿವ ವಿಗ್ರಹ ಇರುತ್ತೆ. ಅದೇ ಇಲ್ಲಿ ಮುಂದೆ ಹೋಗಬೇಕು. ನೋಡ್ತಿದ್ದೀರಲ್ಲ ಮುಂದ್ಗಡೆ, ಅಲ್ಲೇ ಹೋಗ್ಬೇಕು, ಮುಂದೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ. ಇಲ್ಲಿ ಮೇಲ್ಗಡೆ ಮುಂದೆ ಶಿವ ದೇವರಿದೆ, ಲಿಂಗ, ಮತ್ತು ನಂದಿ ಇದೆ ಚಿಕ್ಕದು. ಈ ಕಡೆ ಇರೋದು ನಂದಿ ಬಾಯಲ್ಲಿ ನೀರು ಬರ್ತಾ ಇರೋದು ತೋರಿಸ್ತೀನಿ ನಾನು ನಿಮಗೆ. ಇದೇ ನೋಡಿ ನಂದಿ ಬಾಯಲ್ಲಿ ನೀರು ಬರ್ತಿದೆ ಅನ್ನಲ್ಲ, ಇದೇ ಅದು. ಅದು ನೀರು ಎಲ್ಲಿಂದ ಬರ್ತಿದೆ ಅನ್ನೋದು ಕೂಡ ಗೊತ್ತಿಲ್ಲ, ಯಾವಾಗಲೂ ಈ ಥರ ನೀರು ಬರ್ತಾನೆ ಇರುತ್ತೆ. ಎಲ್ಲ ಮುಗೀತು, ಎಲ್ಲ ನೋಡಿ. ಸೊ ಅದಕ್ಕೆ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ, ಮೇಲೆ ಹತ್ತಾ ಇದ್ದೀನಿ.
ಹತ್ಕೊಂಡು ಹೋಗ್ತಾ ಇದ್ದೀನಿ, ಮೇಲಕ್ಕೆ ಹೋಗ್ತಾ ಇದ್ದೀವಿ ಈಗ. ಇನ್ನೂ ನಾವು ಟಿಫನ್ನು ಏನೂ ಮಾಡೇ ಇಲ್ಲ, ಹಾಗೆ ಬಂದಿರೋದು. ಬೆಳಗ್ಗೆನೇ ಬಂದ್ವಲ್ಲ ಅದಕ್ಕೆ.
ಸೊ ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.